A1TV news ವೀಕ್ಷಕರಿಗೆ ಸ್ವಾಗತ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ರೈತರಿಗೆ ಪಂಪ್ ಮೋಟಾರ್ಗಳ ವಿತರಣೆ. 8 ಜನ ಫಲಾನುಭವಿ ರೈತರಿಗೆ ಪಂಪ್ ಮೋಟಾರ್ಗಳ ವಿತರಣೆ. ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದಿಂದ ಗಂಗಾ ಕಲ್ಯಾಣಿ ಯೋಜನೆ ಅಡಿ ಕೊರೆದ ಕೊಳವೆ ಬಾವಿಗಳಿಗೆ ಪಂಪ್ ಮತ್ತು ಇತರೆ ಸಾಮಗ್ರಿಗಳನ್ನು 8 ಜನ ರೈತ ಫಲಾನುಭವಿಗಳಿಗೆ ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಹಿಂಭಾಗ ಇರುವ ಮೈದಾನದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಅವರು ವಿತರಣೆ ಮಾಡಿದರು. ನಂತರ ಮಾತನಾಡಿದ ಆನಂದ್ ಅವರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದಿಂದ ಸುಮಾರು 8 ಜನ ಫಲಾನುಭವಿಗಳಿಗೆ 2021 ಹಾಗೂ 22ನೇ ಸಾಲಿಗೆ ಕೊಳವೆ ಬಾವಿ ಕೊರೆದಿರುವವರಿಗೆ ಪಂಪ್ ಮೋಟಾರ್ ಹಾಗೂ ಕೇಬಲ್ ಅನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರ ನಿರ್ದೇಶನದ ಮೇರೆಗೆ ವಿತರಣೆ ಮಾಡಲಾಗಿದ್ದು, ರೈತರು ಇದನ್ನು ಸದುಪಯೋಗ ಪಡೆದುಕೊಂಡು ರೈತರ ಜೀವನದಲ್ಲಿ ಬೆಳಕಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಿಗಮದ ಜಿಲ್ಲಾ ಮಟ್ಟದ ಅಧಿಕಾರಿ ಪ್ರಕಾಶ್, ಫಲಾನುಭವಿಗಳಾದ ಕದಿರಪ್ಪ, ಶಿವಶಂಕರಪ್ಪ, ತಿರುಮಲಮ್ಮ, ನಾರಾಯಣಸ್ವಾಮಿ, ಅಂಜಪ್ಪ, ಮುನಿ ನರಸಿಂಹಪ್ಪ, ಪಾಪಮ್ಮ, ನಾರಾಯಣಪ್ಪ ಉಪಸ್ಥಿತರಿದ್ದರು.
ಹಾಂ, ಟೊಮ್ಯಾಟೋಗೆ ದುಡ್ಡು ಹಾಕಿ ಹಾಕಿ ಇದು ಮಾಡ್ಕೋಬೇಡ್ರಿ, ಬೇರೆ ಯಾವ್ದಾರ ಬೆಳೆಗಳಿರಲಿ. ಬರೀ ಟೊಮೆಟೊ ಹಾಕೋದು, ಅಲ್ಲಿ ಮಾರ್ಕೆಟಲ್ಲಿ ತಂದು ಸುರಿಯೋದು. ಬೇರೆ ಬೆಳೆಗಳು ಯಾವ್ದೆಲ್ಲ ಅದರೊಳಗೆ ಹಾಕ್ಕೊಳ್ರಿ. ಹೆಂಗೆ ಹಾಕ್ಬೇಕು ಅಂತೇಳಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಕೇಳ್ಕೊಳ್ರಿ. ಸುಮ್ಮನೆ ಒಂದೇ ಬೆಳೆಗೆ ತರಕಾರಿಗಳು ಹಾಕ್ಕೊಂಡು ಎಲ್ಲ ಇದು ಮಾಡಬೇಡ್ರಿ.
ಸರ್, ನೀವು ಬನ್ನಿ. ಹಾಂ, ಬನ್ನಿ.
ఏదో మా ఎవరు వచ్చింది అది కొడుకో. మీదేనా ఇదే?
పాపమ్మ సరే, మీ పేరేమి?
వండుకుంటే పర్వాలేదు, మీ పేరులో జమీను పెట్టుకొని ఉండారు కదా, కొడుకు ఇయ్యేదండ.
ఏం తల్లి మీ పేరు?
ಹಾಂ.
అంతే.
మీరు ఉండే వరకు జమీన్ మీ.
ಹಾಂ.
ನಮಸ್ಕಾರ. ಈ ದಿವಸ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಿಂದ ಸುಮಾರು 8 ಜನ ಫಲಾನುಭವಿಗಳಿಗೆ 2021-22ರ ಸಾಲಿನಲ್ಲಿ ಕೊಳವೆ ಬಾವಿಗಳು ಕೊರೆದಿರೋರಿಗೆ ಈಗ ಪಂಪು ಮೋಟ್ರುಗಳು ಮತ್ತು ಕೇಬಲನ್ನು ವಿತರಣೆ ಮಾಡ್ತಾ ಇದ್ದಾರೆ. ಈ 8 ಜನ ಫಲಾನುಭವಿಗಳನ್ನ ಸನ್ಮಾನ್ಯ ಸಚಿವರು ನನಗೆ ನಿರ್ದೇಶನ ನೀಡಿರೋದ್ರಿಂದ ಡಾಕ್ಟರ್ MC Sudhakar ಸಾಹೇಬರು ಅವರು ಬೇರೆ ಅನ್ಯ ಕಾರ್ಯನಿಮಿತ್ತ ಬೇರೆ ಹೊರದೇಶಕ್ಕೆ ಹೋಗಿರೋದ್ರಿಂದ ನನಗೆ ಹೇಳಿದರು. ಅದನ್ನು ಇವತ್ತು ರೈತ ಬಾಂಧವರಿಗೆ 8 ಜನ ಏನು ಫಲಾನುಭವಿಗಳಿದ್ದಾರೋ ಅವರಿಗೆ ನಾನು ಪಂಪು ಮೋಟ್ರನ್ನು ವಿತರಣೆ ಮಾಡಿ ಅವ್ರ ಜೀವನದಲ್ಲಿ ಒಂದು ಬೆಳಕಾಗಲಿ ಅಂತೇಳಿ ಈ ಮೂಲಕ ಆಶಿಸ್ತಾ ಇದ್ದೀನಿ.